ನಿನ್ನನ್ನು ಗಾಢವಾಗಿ ಪ್ರೀತಿಸುವ ಹೃದಯವೇ ಈ ಪ್ರಪಂಚದಲ್ಲಿ ನೀ ಗಳಿಸಿದ ಶಾಶ್ವತ ಆಸ್ತಿ. ನೀ ಎಷ್ಟೇ ಸಂಪಾದಿಸಿ ಕೂಡಿಟ್ಟರೂ ಪ್ರೀತಿಯ ಹೃದಯ ಇಲ್ಲದ ಮೇಲೆ ಇನ್ನೆಲ್ಲವೂ ಮಣ್ಣು. ಜೀವನದಲ್ಲಿ ನೀನು ಗೆದ್ದರೆ ನೀನು ಯಾರೆಂದು ಎಲ್ಲರಿಗೂ ಗೊತ್ತಾಗುತ್ತದೆ. ಅದೇ ಜೀವನದಲ್ಲಿ ನೀನು ಸೋತರೆ ನಿನ್ನವರು ಯಾರು ಅಂತ ನಿನಗೆ ಗೊತ್ತಾಗುತ್ತದೆ. ಅತಿ ನಿರೀಕ್ಷೆಯಿಂದ ತಿಳಿ ಭಾವನೆಗಳಿಗೆ ಒತ್ತಡ ಹೇರಿ ಮನಸ್ಸಿಗೆ ಘಾಸಿ ಮಾಡೋ ಬದಲು ವಾಸ್ತವದ ಸಹಜ ಸ್ಥಿತಿಗೆ ಹೊಂದಿಕೊಳ್ಳಬೇಕು. ಸಾಗುತ್ತಿರುವ ದಾರಿ ಒಂದೇ ಆದರೂ ಪ್ರತಿ ಕಿಟಕಿಯಲ್ಲಿ ಇರುವ ಕತೆಗಳು ಬೇರೆ ಬೇರೆ. ಸೋತ ಮನಸ್ಸಿಗೆ ಸತತ ಪ್ರಯತ್ನವೇ ಹೊಸ ದಾರಿದೀಪ. ಸೋಲುಗಳ ನಡುವೆ ಗೆಲುವು ಹುಡುಕುವುದೇ ಜೀವನ, ಕಷ್ಟಗಳ ನಡುವೆ ನೆಮ್ಮದಿ ಹುಡುಕುತ್ತಾ ಸಾಗುವುದೇ ಪಯಣ. ಇದ್ದಾಗ ತಾಯಿ ಪ್ರೀತಿ ಏನು ಅನ್ನೋದು ತಿಳ್ಕೊಳ್ಳಿಲ್ಲ. ತಾಯಿ ಹೋದ ಮೇಲೆ ಅಮ್ಮನ ಸೀರೆ ನೋಡಿದರೆ ಏನು ಫಲ, ನೆನಪು ಒಂದೇ ಶಾಶ್ವತ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.